Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಸುಲಭವಾಗಿ ನಾವು ಈ ಚಿಕ್ಕ ಪರಿಹಾರನ ಮಾಡಿಕೊಂಡ್ರೆ ನಮ್ಮ ಪರ್ಸ್ ತುಂಬ ಯಾವಾಗಲೂ ಹಣ ಇದ್ದೇ ಇರುತ್ತೆ. ದುಡ್ಡು ತುಂಬಿಕೊಂಡಿರಬೇಕು ಯಾವಾಗಲೂ ಅನ್ನೋ ಥರ ಇದ್ದರೆ ನೀವು ಯಾವ ಥರ ಪರ್ಸು ತಗೊಳ್ಬೇಕು, ಹಾಗೆ ಆ ಪರ್ಸಲ್ಲಿ ಏನೆಲ್ಲ ಇಟ್ಕೊಳ್ಬೇಕು ಅನ್ನೋದು ಈ ದಿನ ನಾವು ತಿಳ್ಕೊಳ್ಬೇಕಾಗುತ್ತೆ. ಸುಮಾರು ಜನ ನಮ್ಮ ಹತ್ರ ಗಿಫ್ಟ್ ಕೊಟ್ಟಿರೋ ಪರ್ಸ್ ಇದೆ, ನಮ್ಮ ತಾಯಿ ಕೊಟ್ಟಿರೋದು ಅಥವಾ ನಮ್ಮ ಫ್ರೆಂಡ್ ಯಾರೋ ಕೊಟ್ಟಿರೋ ಪರ್ಸ್ ಇದೆ, ನಮಗೆ ತುಂಬ ಇಷ್ಟ ಅಂತಂದ್ಬಿಟ್ಟು ನಾವು ಆ ಪರ್ಸ್ನ ಹಾಗೆ ಇಟ್ಕೊಂಡಿರ್ತೀವಿ. ಆ ಪರ್ಸ್ ಅರ್ಧೋಗಿದ್ರೂ ಕೂಡ ಅದನ್ನು ಹಾಗೆ ಇಟ್ಕೊಂಡಿರ್ತೀವಿ. ಅಂದರೆ ಮೆಮೊರೀಸ್ಗೋಸ್ಕರ ತುಂಬ ಅವರು ನಮಗೆ ಆತ್ಮೀಯರು, ಅವರ ಒಂದು ನೆನಪಿಗೆ ಇಟ್ಕೊಂಡಿದ್ದೀವಿ ಅಂತಂದ್ಬಿಟ್ಟು. ಆದರೆ ಕೆಲವೊಂದು ವಸ್ತುಗಳನ್ನು ಅದರಲ್ಲಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ತುಂಬಿಸ್ಕೊಂಡಿರ್ತೀವಿ. ಆಗ ನಮ್ಮ ಪರ್ಸು ಯಾವಾಗಲೂ ಖಾಲಿಯಾಗಿರುತ್ತೆ. ಅಂದರೆ ನಾವು ಒಂದು ಹಣ ಇಡುವ ಜಾಗ ಅಂದರೆ ಅದು ತುಂಬ ಸ್ವಚ್ಛವಾಗಿರಬೇಕು. ಆ ಯಾವ ಥರ ನಾವು ಈಗ ಬೀರ್ವನಲ್ಲಿ ಎಷ್ಟು ಜೋಪಾನವಾಗಿ ಮುಚ್ಚಿಡ್ತೀವಿ ಅಂದರೆ ಅದನ್ನು ಎಷ್ಟು ಜೋಪಾನ ಮಾಡ್ತೀವಿ ಹಣನ, ಅದೇ ಥರನೇ ನಮ್ಮ ಪರ್ಸಲ್ಲೂ ಕೂಡ ಸ್ನೇಹಿತರೆ ಬಿಲ್ಸನ್ನು ನಾವು ಇಟ್ಕೊಳ್ಬಾರ್ದು ಯಾವುದೇ ಕಾರಣಕ್ಕೂ. ಆ ಬಿಲ್ಸನ್ನು ಅಂದರೆ ಬಿಲ್ಗಳನ್ನು ನಾವು ಆ ಸ್ಲಿಪ್ ಮುಖಾಂತರ ಇಟ್ಕೊಂಡಾಗ ಅದು ನೆಗೆಟಿವ್ ಎನರ್ಜಿನ ತುಂಬುತ್ತೆ, ಇನ್ನು ಸಾಲಗಳು ಜಾಸ್ತಿ ಆಗುತ್ತೆ. ಅದಕ್ಕೆ ನೀವು ಆ ಥರ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ಕೆಂಪು ಆದರೆ ತುಂಬ ಚೆನ್ನಾಗಿರುತ್ತೆ, ನೀವು ಆ ಥರ ಇರುವಂಥದ್ದನ್ನು. ಅಥವಾ ನೀವು ಬೇರೆ ಕಲರು ಅಂದರೆ ಬ್ಲ್ಯಾಕು ಆದಷ್ಟು ಅವಾಯ್ಡ್ ಮಾಡಿ, ಇನ್ನು ಬೇರೆ ಕಲರ್ಗಳಲ್ಲಿ ತಗೊಳ್ಬಹುದು. ಆ ಪರ್ಸ್ಗಳಲ್ಲಿ ನಮ್ಮ ಪ್ರೀತಿ ಪಾತ್ರರು ಯಾರಾದರೂ ಫೋಟೋಗಳನ್ನ ನಾವು ಇಟ್ಕೊಳ್ತೀವಿ. ಅಂದರೆ ನಮ್ಮ ಮಕ್ಕಳ ಫೋಟೋ ಇರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಆದರೆ ಒಬ್ರದ್ದೊಬ್ಬರು ಇಟ್ಕೊಳ್ಳೋದು, ಅಥವಾ ಫ್ರೆಂಡದು ಇಟ್ಕೊಳ್ಳೋದು, ತಂದೆ ತಾಯಿದು ಇಟ್ಕೊಳ್ಳೋದು, ಈ ಥರ ಎಲ್ಲ ನಾವು ಇಟ್ಕೊಳ್ತೀವಿ. ಆದರೆ ಆ ಥರ ಫೋಟೋಗಳು ಕೂಡ ನಾವು ಪರ್ಸ್ಗಳಲ್ಲಿ ಇಟ್ಕೊಳ್ಬಾರ್ದು ಸ್ನೇಹಿತರೆ. ಆ ಥರ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಹರಿದೋಗಿದ್ದರೆ ಇವು ಫಸ್ಟು ನೀವು ಅದನ್ನು ತೆಗೆದು ಬಿಸಾಕಿಬಿಟ್ಟು ಹೊಸ ಪರ್ಸ್ಗಳನ್ನ ಇಟ್ಕೊಳ್ಳಿ. ಅಂದರೆ ಕ್ಲೀನಾಗಿರಬೇಕು. ಆ ಜಿಪ್ ಏನಾದರೂ ಕಿತ್ತೋಗಿದ್ರೂ ನಾವು ಅದನ್ನು ಹಾಗೇ ಇಟ್ಕೊಂಡಿರ್ತೀವಿ. ಆ ಥರ ಕೂಡ ನೀವು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಥರ ನೋಡಿ, ಈ ಗಂಡು ಮಕ್ಕಳಾದರೆ ಈ ಥರ ಕಲ್ಲರಲ್ಲೂ ಕೂಡ ತುಂಬ ಚೆನ್ನಾಗಿ ಒಪ್ಪುತ್ತೆ, ಅದು ದುಡ್ಡನ್ನು ಆಕರ್ಷಿಸುತ್ತೆ ಈ ಕೆಂಪು ಕಲ್ಲರು ಅನ್ನೋದು. ಅದಕ್ಕೆ ನಿಮ್ಗೆ ಏನಾದರೂ ಕೆಂಪು ಕಲರ್ ಇಷ್ಟ ಇಲ್ಲ ಅಂದರೆ ಈ ಥರ ಇರುವಂಥ ಕಲ್ಲರಲ್ಲಿ ತಗೊಳ್ಬಹುದು. ಆದರೆ ನೀವು ಯಾವುದೇ ಕಾರಣಕ್ಕೂ ಯಾರಿಗೂ ಗಿಫ್ಟ್ ಅನ್ನೋ ಥರ ಪರ್ಸನ್ನು ಕೊಡೋದಕ್ಕೆ ಹೋಗಬೇಡಿ, ಹಾಗೆ ತಗೊಳ್ಳೋದಕ್ಕೂ ಹೋಗಬೇಡಿ ಬೇರೆಯವ್ರ ಕಡೆಯಿಂದ. ಯಾಕಂದರೆ ಎಲ್ಲರೂ ಯಾವಾಗ್ಲೂ ಸಂತೋಷವಾಗಿ ಇರಲ್ಲ. ಅವರ ಒಂದು ಕಷ್ಟಗಳು, ಆ ನೆಗೆಟಿವಿಟಿ ಅದನ್ನು ನಮಗೆ ಮತ್ತೆ ಅದು ಶೇರ್ ಆಗುತ್ತೆ, ಅಥವಾ ನಮ್ಮ ಕಡೆಯಿಂದ ಬೇರೆಯವ್ರಿಗೆ ಶೇರ್ ಆಗಬಹುದು. ಅದಕ್ಕೆ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ.
Money comes to me easily, fastly and happily, frequently, thank you universe ಅಂತ ಒಂದು ಪೇಪರ್ ಮೇಲೆ ನೀವು ಬರೆದುಬಿಟ್ಟು, ಖಾಲಿ ವೈಟ್ ಪೇಪರ್ ಮೇಲೆ ಸ್ನೇಹಿತರೆ ಬರ್ಕೊಂಡು ಅದನ್ನು ನೀವು ದಿನಾನು ಹೇಳ್ಕೊಳ್ತಾ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ನೀವು ಒಂದು ಕಾಯಿನ್ಸ್ ಆದ್ರೂ ಅಥವಾ ನೋಟ್ಸ್ ಆದ್ರೂ ಒಂದು ಸ್ವಲ್ಪನಾದ್ರೂ ಆ ಪರ್ಸಲ್ಲಿ ಪ್ರತಿ ಶುಕ್ರವಾರ ಇಟ್ಕೊಳ್ಳಿ. ಇದು ನೀವು ಒಂದೊಂದು ಶುಕ್ರವಾರಕ್ಕೂ ಬದಲಾಯಿಸ್ಕೊಳ್ಬಹುದು, ಅಥವಾ ಒಂದು ತಿಂಗಳಿಗೊಮ್ಮೆ ಶುಕ್ರವಾರ ಕೂಡ ನೀವು ಈ ಒಂದು ಬದಲಾಯಿಸ್ಕೊಳ್ಬಹುದು. ಇದನ್ನು ಬರೆದಿರುವಂಥದ್ದನ್ನು ಯಾವ ಪೆನ್ನಲ್ಲಾದ್ರೂ ಸಾಧ್ಯವಾದಷ್ಟು ಕೆಂಪು ಪೆನ್ನಲ್ಲೇ ಬರ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನೀವು ಡೆಬಿಟ್ ಕಾರ್ಡು ಇಟ್ಕೊಳ್ಬಹುದು, ಆದರೆ ಕ್ರೆಡಿಟ್ ಕಾರ್ಡ್ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಕ್ರೆಡಿಟ್ ಕಾರ್ಡ್ ಅಂದರೆ ನಾವು ಸಾಲ ತಗೊಳ್ಳೋದು ಇರುತ್ತೆ ಅಲ್ವಾ, ಯಾವಾಗಲೂ ಅದು ಅದೇ ಥರನೇ ಇರುತ್ತೆ. ಅದಕ್ಕೆ ಯಾವಾಗಲೂ ನಾವು ಸಾಲಗಳಲ್ಲೇ ತುಂಬೋಗಬಾರ್ದು. ನಾವು ಇನ್ನೊಬ್ಬರಿಗೆ ಕೊಡುವಷ್ಟು ಮಟ್ಟಕ್ಕೆ ಹೋಗಬೇಕು, ಬೆಳಿಬೇಕು. ನಾವು ನಮ್ಮ ಕೈ ತುಂಬ ಹಣ ಇರಬೇಕು, ನಮ್ಮ ಪರ್ಸಲ್ಲಿ ದುಡ್ಡು ಇರಬೇಕು ಅಂದರೆ ಈ ಸಣ್ಣ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಫೋಟೋಗಳು ಇಟ್ಕೊಳ್ಬೇಡಿ, ಹಳೆ ಚೀಟಿಗಳು, ಖಾಲಿ ಪೇಪರು, ಏನು ವೇಸ್ಟು ಅನಿಸುತ್ತೆ ನೋಡಿ, ಅದನ್ನೆಲ್ಲ ಪರ್ಸಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಸುಮ್ಮನೆ ನೀವು ನಿಮಗೆ ಬೇಕಾಗಿರುವಂಥದ್ದು ಬಿಲ್ಸನ್ನು ಬಿಟ್ಟು ಬೇರೆ ನಿಮ್ಮ ಮನೆಯಲ್ಲಿ ಬೇಕಾದರೆ ಇಟ್ಕೊಳ್ಳಿ. ಯಾಕಂದರೆ ಆ ನೆಗೆಟಿವ್ ಎನರ್ಜಿ ಅದರಲ್ಲಿ ತುಂಬೋಗಿರುತ್ತೆ. ನಾವು ಮತ್ತು ಎಷ್ಟೇ ಪಾಸಿಟಿವ್ ಆಗಿ ಯೋಚನೆ ಮಾಡೋಕ್ಕೆ ಹೋದ್ರೂ ಅದು ನಮಗೆ ಯಾವಾಗಲೂ ಖಾಲಿ ಕೈಯೇ ರಿಸಲ್ಟು ಅನ್ನೋದು. ಅದಕ್ಕೋಸ್ಕರ ಈ ಸಣ್ಣ ಪರಿಹಾರಗಳನ್ನ, ಒಂದು ಬದಲಾವಣೆ ಅನ್ನೋದು ನಮ್ಮಲ್ಲಿ ನಮಗೆ ಆಗಬೇಕು ಸ್ನೇಹಿತರೆ, ಆಗ ಮಾತ್ರ ಸಾಧ್ಯ, ಎಲ್ಲ ಒಳ್ಳೆಯದಾಗುತ್ತೆ. ತಪ್ಪದೆ ನೀವು ಕೂಡ ಈ ಬದಲಾವಣೆನ ಮಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗಲಿ ಈ ಮುಖಾಂತರ ನಾನು ಕೂಡ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.